Hi hello everyone, welcome back to my channel Smitha's life journey. Varamahalakshmi ಹಬ್ಬಕ್ಕೆ ಅಂತ ರವೆ ಉಂಡೆ ಹೇಗ್ ಮಾಡೋದು ಅಂತ ಹಿಂದಿನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಕರ್ಜಿಕಾಯಿ ಹೇಗ್ ಮಾಡೋದು ಅಂತ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ ಬನ್ನಿ. ಕರ್ಜಿಕಾಯಿ ಮಾಡಕ್ಕೆ ಎರಡು ಐಟಮ್ ಬೇಕು. ಒಂದು ಹಿಟ್ ಕಲ್ಸ್ ರೆಡಿ ಮಾಡಿ ಇಟ್ಕೋಬೇಕು, ಇನ್ನೊಂದು ಅದ್ರೊಳಗೆ ಹಾಕೋ ಸ್ಟಫ್ನ ರೆಡಿ ಮಾಡಿ ಇಟ್ಕೋಬೇಕು. ನಾವಿವಾಗ ಸ್ಟಫ್ ಮುಂಚೆ ಹಿಟ್ನ ಕಲ್ಸ್ಕೊಳ್ಳೋಣ. ಒಂದ್ ಬೌಲ್ ತಗೊಂಡು ಅದಕ್ಕೆ ಒಂದ್ ಕಪ್ ಆಗುವಷ್ಟು ಮೈದಾ ಹಿಟ್ಟು, ಒಂದ್ ನಾಲ್ಕರಿಂದ ಐದು ಸ್ಪೂನು ಚಿರೋಟಿ ರವೆ ಹಾಕೊಂತ ಇದ್ದೀನಿ. ಇದನ್ನು ಕೂಡ ಆಡ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಸ್ವೀಟ್ಗೆ ಸ್ವಲ್ಪ ಉಪ್ಪು ಹಾಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಸ್ವಲ್ಪ ಪುಡಿ ಉಪ್ಪನ್ನ ಆಡ್ ಮಾಡ್ಕೊಂತ ಇದ್ದೀನಿ, ಸ್ವಲ್ಪನೇ ಸಾಕು. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದೆರಡರಿಂದ ಮೂರು ಸ್ಪೂನ್ ಅಷ್ಟು ಆಯಿಲ್ ಆಡ್ ಮಾಡ್ತಾ ಇದ್ದೀನಿ. ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಈ ಮಿಕ್ಸ್ ರೆಡಿ ಆಗಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ಕಲ್ಸ್ಕೊಳ್ಳೋಣ ಹಿಟ್ಟನ್ನ. ನೀವು ಪೂರಿ ಎಲ್ಲ ಹೇಗ್ ಕಲ್ಸ್ಕೊಂತೀರೋ ಅದೇ ರೀತಿ ಕಲ್ಸ್ಕೋಬೇಕು.
ನೋಡಿ, ಹಿಟ್ಟನ್ನ ಈ ತರ ಸಾಫ್ಟ್ ಆಗಿ ಕಲ್ಸ್ಕೋಬೇಕು. ಇದಕ್ಕೆ ಮತ್ತೆ ಒಂದ್ ಎರಡರಿಂದ ಮೂರ್ ಸ್ಪೂನ್ ಆಯಿಲ್ ಆಡ್ ಮಾಡ್ತಾ ಇದ್ದೀನಿ. ಇದನ್ನ ಸಾಫ್ಟ್ ಆಗಿ ಮತ್ತೆ ಮಿದ್ಕೋಬೇಕು. ಇವಾಗ ಹಿಟ್ ರೆಡಿ ಆಗಿದೆ. ಇದಕ್ಕೆ ಒಂದ್ ಲಿಡ್ನ ಕ್ಲೋಸ್ ಮಾಡಿ ಒಂದ್ ಹಾಫ್ ಅನ್ ಅವರ್ ಎತ್ತಿಟ್ಕೊಳ್ಳೋಣ. ಅವಾಗ ಇದು ಇನ್ನೂ ಸ್ವಲ್ಪ ಸಾಫ್ಟ್ ಆಗುತ್ತೆ. ಇವಾಗ ಇದನ್ನ ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಹೂರ್ಣ ಸ್ಟಫ್ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಅದಕ್ ಮುಂಚೆ ಸ್ಟವ್ ಹಚ್ಕೊಳ್ಳೋಣ. ನಾನಿವಾಗ ಪ್ಯಾನ್ಗೆ ಒಂದ್ ಅರ್ಧ ಬೌಲ್ ಆಗೋಷ್ಟು ಕಡಲೆ ಬೀಜ ತಗೊಂಡಿದ್ದೀನಿ. ಇದನ್ನ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ, ಆಯಿಲ್ ಏನ್ ಹಾಕೋದ್ ಬೇಡ. ಇಷ್ಟು ರೋಸ್ಟ್ ಆಗಿದ್ರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈ ಕಡಲೆ ಬೀಜನ ಒಂದ್ ಪ್ಲೇಟ್ಗೆ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಇದು ಬಿಸಿ ಇರುತ್ತಲ್ಲ, ಇದಕ್ಕೆ ಒಂದ್ ಅರ್ಧ ಕಪ್ ಆಗೋಷ್ಟು ಹುರ್ಗಡ್ಲೆನ ಹಾಕೋತಾ ಇದ್ದೀನಿ. ಇದನ್ನೇನು ತುಂಬಾ ಬಿಸಿ ಮಾಡೋದ್ ಬೇಡ, ರೋಸ್ಟ್ ಮಾಡ್ಕೊಳ್ಳೋದು ಬೇಡ, ಸುಮ್ನೆ ಬೆಚ್ಚಗಾಗ್ಲಿ ಅಂತ ನಾನು ಇವಾಗ ಇದಕ್ಕೆ ಹಾಕಿದ್ದೀನಿ. ಇವಾಗ ಕಡಲೆ ಬೀಜನ ಸಿಪ್ಪೆ ತಕೊಳ್ಳೋಣ. ನೋಡಿ, ಈಗ ಸಿಪ್ಪೆ ಎಲ್ಲ ತೆಗ್ದಾಗಿದೆ. ಇದನ್ನ ಕ್ಲೀನ್ ಮಾಡ್ಕೊಂಡ್ ಬರ್ತೀನಿ. ಇವಾಗ ಇದು ಕ್ಲೀನ್ ಆಗಿದೆ. ಇದನ್ನ ಒಂದ್ ಚಿಕ್ಕ ಜಾರ್ಗೆ ಹಾಕೊಂಡು ಸ್ವಲ್ಪ ಪುಡಿ ಮಾಡ್ಕೊಳ್ಳೋಣ.
ಇದನ್ನ ಫೈನ್ ಪೇಸ್ಟ್ ಮಾಡ್ಕೋಬೇಡಿ, ಒಂದ್ ಸ್ವಲ್ಪ ಒಂದ್ ರೌಂಡ್ ಹಾಕೊಂಡ್ರೆ ಸಾಕು. ನೋಡಿ, ಈ ತರ ಪುಡಿ ಮಾಡ್ಕೋಬೇಕು. ಇವಾಗ ಇದನ್ನ ಒಂದ್ ಬೌಲ್ಗೆ ಹಾಕೊಂತ ಇದೀನಿ. ಇವಾಗ ಇದೇ ಜಾರ್ಗೆ ಹುರ್ಗಡ್ಲೆನ ಹಾಕೊಂತ ಇದ್ದೀನಿ. ಇವಾಗ ಇದನ್ನು ಕೂಡ ಪೌಡರ್ ಮಾಡ್ಕೊಂಬರೋಣ. ನೋಡಿ, ಇದನ್ನ ಈ ತರ ಫೈನ್ ಪೌಡರ್ ಮಾಡ್ಕೋಬೇಕು. ಅದನ್ನ ಈ ಬೌಲ್ಗೆ ಆಡ್ ಮಾಡ್ಕೊಂತ ಇದೀನಿ. ಇವಾಗ ಇದನ್ನ ಒಂದ್ ಸ್ಪೂನ್ ತಗೊಂಡು ಕಲ್ಸ್ಕೊಳ್ಳೋಣ. ಇದಕ್ಕೆ ನಾನಿಲ್ಲಿ ಒಂದ್ ಕಪ್ ಆಗೋಷ್ಟು ಬೆಲ್ಲ ತಗೊಂಡಿದ್ದೀನಿ, ಅದನ್ನ ಇದಕ್ಕೆ ಆಡ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಉಂಡೆ ಬೆಲ್ಲ ತಗೊಂಡಿದ್ದೀನಿ, ಅದನ್ನ ಹಾಕಿದ್ರೆ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕೆ ಇದ್ರ ಜೊತೆಗೆ ನಾನಿಲ್ಲಿ ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಕೊಬ್ಬರಿ ತುರಿ ಬೇಕಾದ್ರೆ ಆಡ್ ಮಾಡ್ಕೋಬಹುದು. ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿನ ಆಡ್ ಮಾಡ್ತಾ ಇದ್ದೀನಿ, ಒಂದ್ ಬೌಲ್ ಫುಲ್. ಇದು ಏಲಕ್ಕಿ ಪೌಡರ್, ಇದನ್ನು ಕೂಡ ಆಡ್ ಮಾಡ್ತಾ ಇದ್ದೀನಿ. ಇವಾಗ ಇದನ್ನೊಂದು ಒಳ್ಳೆ ಮಿಕ್ಸ್ ಕೊಡೋಣ.
ನೋಡಿ, ಈಗ ಸ್ಟಫ್ ಅಂತೂ ರೆಡಿ ಆಯ್ತು. ಅವಾಗ್ಲೇ ಕನಕ ಕೂಡ ಕಲ್ಸಿಟ್ಟಿದ್ವಿ. ಹಾಗಿದ್ರೆ ಕರ್ಜಿಕಾಯಿ ಒಸಿಯಕ್ ಸ್ಟಾರ್ಟ್ ಮಾಡೋಣ ಬನ್ನಿ.
ನಾನಿವಾಗ ಒಸಿಯಕ್ ಶುರು ಮಾಡೋಕ್ ಮುಂಚೆ ಎಣ್ಣೆ ಕಾಯಕ್ಕೆ ಇಟ್ಕೊಂತೀನಿ. ಇವಾಗ ಎಣ್ಣೆ ಕಾಯೋಷ್ಟ್ರಲ್ಲಿ ಒಸಿಯಕ್ ಶುರು ಮಾಡ್ಕೊಳ್ಳೋಣ. ಒಸ್ಕೊಳ್ಳೋಕ್ಕಿಂತ ಮುಂಚೆ ಇದನ್ನ ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ಳೋಣ. ಒಸಿಬೇಕಾದ್ರೆ ತುಂಬಾನೇ ಮೈದಾ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ಎಣ್ಣೆ ತುಂಬಾ ಎಳಿಯತ್ತೆ. ನೋಡಿ, ಇವಾಗ ಈ ತರ ಒಸ್ಕೋಬೇಕು, ಸ್ವಲ್ಪ ತಿಕ್ಕಾಗಿ ಒಸ್ಕೋಬೇಕು. ಯಾಕಪ್ಪ ಅಂದ್ರೆ ಇದ್ರೊಳಗ್ ಸ್ಟಫ್ ಹಾಕ್ತಿವಲ್ಲ, ಅದನ್ನ ಎಣ್ಣೆ ಒಳಗ್ ಹಾಕ್ದಾಗ ಬಿಟ್ಕೊಬಿಡುತ್ತೆ. ಇವಾಗ ಕರ್ಜಿಕಾಯಿ ಮಾಡೋ ಮೋಲ್ಡ್ ತಗೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೊಂತ ಇದ್ದೀನಿ. ಆ ಮೋಲ್ಡ್ ಮೇಲೆ ಒಸ್ತಿಟ್ಟಿದ್ವಲ್ಲ, ಅದನ್ನ ಇದ್ರ ಮೇಲೆ ಹಾಕೊಳ್ಳೋಣ. ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಹೂರ್ಣನ, ಅದನ್ನ ಈ ರೀತಿ ಹಾಕೊಂತ ಇದ್ದೀನಿ. ಇವಾಗ ಇದನ್ನ ಟೈಟಾಗಿ ಪ್ರೆಸ್ ಮಾಡ್ಕೊಳ್ಳೋಣ. ಈ ಎಕ್ಸ್ಟ್ರಾಸ್ ಏನಿದೆಯಾ ಅದನ್ನೆಲ್ಲ ರಿಮೂವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಇವಾಗ ಇದನ್ನ ಒಂದು ಪ್ಲೇಟ್ ಇಟ್ಕೊಳ್ಳೋಣ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಸಿಮ್ಮಲ್ಲಿ ಇಟ್ಕೊಂಡು ಒಂದೊಂದೇ ಹಾಕೊಳ್ಳೋಣ.
ಕರ್ಜಿಕಾಯಿ ಮಾಡೋದು ತುಂಬಾನೇ ಸುಲಭ. ನೀವು ಇದನ್ನೇನಾದ್ರೂ ಕಷ್ಟ ಅನ್ಕೊಂಡ್ರೆ ಕಷ್ಟನೇ, ಈಸಿ ಅನ್ಕೊಂಡ್ರೆ ಈಸಿನೇ. ನೋಡಿದ್ರಲ್ಲ ಫ್ರೆಂಡ್ಸ್, ಕರ್ಜಿಕಾಯಿ ಎಷ್ಟ್ ಚೆನ್ನಾಗಿ ರೆಡಿಯಾಗಿದೆ ಅಂತ. ನೀವು ಇದನ್ನ ಮನೇಲಿ ಟ್ರೈ ಮಾಡ್ತೀರಾ ತಾನೆ? ಖಂಡಿತ ಮಾಡ್ತೀರಾ, ಆ ನಂಬಿಕೆ ನನಗಿದೆ. ಹಾಗಿದ್ರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗಿದ್ರೆ ನಾನ್ ನಿಮ್ ಮತ್ತೆ ಸಿಗ್ತೀನಿ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.